S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಕಸ ವಿಲೇವಾರಿ ಘಟಕ ಸ್ಥಳಾಂತರಕ್ಕೆ ಆಗ್ರಹಿಸಿ ಪ್ರತಿಭಟನೆ. ದೇಶಭಕ್ತಿಗೆ ಮತ್ತೊಂದು ಹೆಸರೇ ಛತ್ರಪತಿ ಶಿವಾಜಿ ಮಹಾರಾಜ್, ಎಂ ದೊಡ್ಡ ಬಸವರಾಜ್. ಶ್ರೇಷ್ಠ ಸಂತರಿರುವ ತುರ್ವಿಹಾಳ ಐತಿಹಾಸಿಕ ಪಟ್ಟಣ ಆಗುವುದರಲ್ಲಿ ಸಂಶಯವಿಲ್ಲ, ಸಿದ್ದರಾಮಾನಂದ ಸ್ವಾಮಿ. ವಾಲ್ಮೀಕಿ ಸಮಾಜಕ್ಕೆ ನಗರಸಭೆ ಅಧ್ಯಕ್ಷ ಸ್ಥಾನ ಕಣ್ಣೊರೆಸುವ ತಂತ್ರ, ತಿಮ್ಮಣ್ಣ ಹುಡಾ. ಟಿಬಿಪಿ ಕ್ಯಾಂಪ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಫ್ಎಲ್ಎನ್ ಕಲಿಕಾ ಹಬ್ಬ.
ವಾರ್ತೆಗಳ ವಿವರ. ಪರಿಸರ ವಿರೋಧಿ ಘನತ್ಯಾಜ್ಯ ಸಂಗ್ರಹಣಾ ಘಟಕ ಸ್ಥಳಾಂತರಕ್ಕಾಗಿ ಹೋರಾಟ ಸಮಿತಿಯಿಂದ ನಗರಸಭೆ ಆವರಣದ ಮುಂದೆ ಪ್ರತಿಭಟಿಸಿ ಘನತ್ಯಾಜ್ಯ ಸಂಗ್ರಹಣಾ ಘಟಕವನ್ನು ಬೇರೆಡೆಗೆ ಸ್ಥಳಾಂತರ ಮಾಡಿ ಜನರ ಜೀವ ಉಳಿಸುವ ಜೊತೆ ಬೆಳೆ ಮತ್ತು ಪರಿಸರ ಕಾಪಾಡಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು.
ಈ ಪ್ರತಿಭಟನೆಯಲ್ಲಿ ಖ್ಯಾತ ಮಕ್ಕಳ ತಜ್ಞರಾದ ಡಾಕ್ಟರ್ ಶಿವರಾಜ್ ಮಾತನಾಡಿ, ಹಸಿ ಕಸ ಒಣ ಕಸ ವಿಂಗಡಣೆ ಮಾಡದೆ ಸಂಗ್ರಹ ಸ್ಥಳದಲ್ಲಿ ಹಾಕಿ ಕಸಕ್ಕೆ ಬೆಂಕಿ ಹಚ್ಚಿದ ಪರಿಣಾಮ ದುರ್ವಾಸನೆಯ ಹೊಗೆ ನಗರ ಹಾಗೂ ಮಲ್ಲಾಪುರ ಮತ್ತು ದೇವರಗುಡಿ ಸೇರಿದಂತೆ ಇನ್ನಿತರೆ ಸುತ್ತಮುತ್ತಲಿನ ಗ್ರಾಮಗಳಿಗೆ ಹರಡುವ ಮೂಲಕ ಜನರಿಗೆ ಕೆಮ್ಮು, ದಮ್ಮು ಬರತೊಡಗಿದೆ. ಇದರಿಂದ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿದೆ. ಅವೈಜ್ಞಾನಿಕವಾಗಿ ಕಸ ವಿಲೇವಾರಿ ಹಾಗೂ ಕಸ ವಿಲೇವಾರಿ ಘಟಕವನ್ನು ನಿರ್ವಹಿಸುತ್ತಿರುವ ನಗರಸಭೆ ಆಡಳಿತ ಮಂಡಳಿಯ ಕಾರ್ಯವೈಖರ್ಯದ ಬಗ್ಗೆ ತರಾಟೆಗೆ ತೆಗೆದುಕೊಂಡು ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲ ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ನಗರಸಭೆ ಆಡಳಿತ ಮಂಡಳಿಯ ಸದಸ್ಯರು ಒಳಗೊಂಡಂತೆ ಅಧಿಕಾರಿಗಳು ಕಸ ವಿಲೇವಾರಿ ಘಟಕದ ಹತ್ತಿರ ಇರಬೇಕು. ಈ ಇಪ್ಪತ್ತ್ನಾಲ್ಕು ಗಂಟೆಗಳಲ್ಲಿ ನಿಮಗೆ ಯಾವುದೇ ತೊಂದರೆ ಆಗದಿದ್ದರೆ ನಾವು ಪ್ರತಿಭಟಿಸುವುದಿಲ್ಲ. ಇನ್ನು ಕೆಲವೇ ವರ್ಷಗಳಲ್ಲಿ ಘಟಕ ಇದೇ ರೀತಿ ನಿರ್ವಹಿಸಿದರೆ ಅಕ್ಕಪಕ್ಕದ ಭೂಮಿ ಕೂಡ ಸಂಪೂರ್ಣ ಬಂಜರು ಭೂಮಿ ಆಗುವುದು ದೂರವಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು. ನಂತರ ಪರಶುರಾಮ್ ಮಲ್ಲಾಪುರ್, ಎಂ ಗಂಗಾಧರ್ ಸೇರಿದಂತೆ ಅನೇಕರು ಮಾತನಾಡಿ, ಕಸಕ್ಕೆ ಬೆಂಕಿ ತಗುಲಲು ಕಾರಣವೇನೆಂದು ತಿಳಿಯಲು ತಹಶೀಲ್ದಾರರು ಇಂದು ಬುಧವಾರ ಸಂಜೆಯೊಳಗೆ ಸುಮೋಟೋ ಪ್ರಕರಣ ದಾಖಲಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಕಸ ವಿಲೇವಾರಿ ಘಟಕವನ್ನು ಬೇರೆಡೆಗೆ ಸ್ಥಳಾಂತರ ಮಾಡಲು ಒತ್ತಾಯಿಸಿದರು. ಪೌರಾಯುಕ್ತ ಮಂಜುನಾಥ್ ಗುಂಡೂರು ಮಾತನಾಡಿ, ನಾವು ಜನರ ಕೆಲಸ ಮಾಡಲು ಬಂದವರು, ಜನರ ಆರೋಗ್ಯ ಹಾಳು ಮಾಡಲು ಬಂದಿಲ್ಲ. ವಿನಾಕಾರಣ ನಮ್ಮ ಮೇಲೆ ಆರೋಪ ಮಾಡುವುದು ಸರಿಯಲ್ಲ. ಕಸಕ್ಕೆ ಬೆಂಕಿ ಹಚ್ಚಿದ ಬಗ್ಗೆ ತನಿಖೆಯಾಗಲಿ. ನನ್ನ ಸೇರಿದಂತೆ ಯಾರೇ ತಪ್ಪು ಮಾಡಿದ್ದು ಸಾಬೀತಾದರೆ ಖಂಡಿತ ಶಿಕ್ಷೆ ಅನುಭವಿಸಲು ಸಿದ್ಧ. ಕಸಕ್ಕೆ ಬೆಂಕಿ ಬಿದ್ದ ಸುದ್ದಿ ತಿಳಿದ ತಕ್ಷಣ ನಾನು ಅಧಿಕಾರಿಗಳ ಜೊತೆ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಹೋಗಿ ಬೆಂಕಿ ಹಾರಿಸುವ ಪ್ರಯತ್ನ ಮಾಡಲಾಗಿದೆ. ಆದರೂ ಅದು ಆರುತ್ತಿಲ್ಲ. ಇದರ ಬಗ್ಗೆ ಜಿಲ್ಲಾಧಿಕಾರಿ ಹಾಗೂ ಹಿರಿಯ ನಿರ್ದೇಶಕರಿಗೆ ಮಾಹಿತಿ ನೀಡಿದ್ದೇನೆ. ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಹಾಗೂ ಇನ್ನಿತರೆ ಕೆಲಸದ ಒತ್ತಡದ ನಿಮಿತ್ತವಾಗಿ ಫೋನ್ ಬಿಜಿ ಇದ್ದ ಕಾರಣ ಫೋನ್ ಎತ್ತಲಾಗಿಲ್ಲ. ಅದನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಾರದು. ಹಸಿ ಹಾಗೂ ಒಣ ಕಸ ಬೇರೆ ಬೇರೆ ಮಾಡಿ ವಾಹನದಲ್ಲಿ ಹಾಕುವಂತೆ ನಗರದ ನಾಗರಿಕರಿಗೆ ಮನವಿ ಮಾಡಿದರೂ ಪ್ರಯೋಜನವಾಗುತ್ತಿಲ್ಲ.
ಈ ಎರಡು ತಿಂಗಳೊಳಗೆ ಹಸಿ ಮತ್ತು ಒಣ ಕಸ ಬೇರೆ ಮಾಡಿ ಹಾಕುವಂತೆ ಸಾರ್ವಜನಿಕರಲ್ಲಿ ತಿಳಿ ಹೇಳಿ ಎಂದು ಆಡಳಿತ ಮಂಡಳಿಗೂ ಸಹ ನಾನು ಮನವಿ ಮಾಡಿಕೊಂಡಿದ್ದೇನೆ ಎಂದರು. ಈ ವೇಳೆ ಹೋರಾಟ ಸಮಿತಿ ಮುಖಂಡರಾದ ಕೆ ಮರಿಯಪ್ಪ, ಅಮರೇಗೌಡ ಮಲ್ಲಾಪುರ್, ಅಯ್ಯಪ್ಪ ವಕೀಲರು, ತಿಮ್ಮಣ್ಣ ನಾಯಕ್ ಮಲ್ಲಾಪುರ್, ರಾಜಶೇಖರ್, ಕೆ ದೇವರೆಡ್ಡಿ, ಪ್ರಭು ದೇವರಗುಡಿ, ದುಗ್ಗಪ್ಪ ಮಲ್ಲಾಪುರ್, ಮಹಂಕಾಳಿ, ಬಸವರಾಜ್, ನಾಗರಾಜ್, ದರ್ಗಯ್ಯ, ಎಚ್ ಆರ್ ಹೊಸಮನಿ, ಮಲ್ಲಿಕಾರ್ಜುನ್, ಶರಣಪ್ಪ ಸೇರಿದಂತೆ ನೂರಾರು ಜನರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಕೊಲೆಗಾರ ಅಂತೀವಿ. ನಾಲ್ಕು ಅದೃಶ್ಯ ಕೊಲೆಗಾರರಿದ್ದಾರೆ. ಇಪ್ಪತ್ತೊಂಬತ್ತು ಪರ್ಸೆಂಟ್ ಲಂಗ್ ಕ್ಯಾನ್ಸರ್ ಬರ್ಲಿಕ್ಕೆ ಆ ಕೊಲೆಗಾರ ಕಾರಣ, ಈ ಇಪ್ಪತ್ನಾಲ್ಕು ಪರ್ಸೆಂಟ್ ಸ್ಟ್ರೋಕ್ ಬರ್ಲಿಕ್ಕೆ ಆ ಕೊಲೆಗಾರ ಕಾರಣ, ಇಪ್ಪತ್ತೈದು ಪರ್ಸೆಂಟ್ ಹಾರ್ಟ್ ಡಿಸೀಸ್ ಬರ್ಲಿಕ್ಕೆ ಆ ಕೊಲೆಗಾರ ಕಾರಣ, ನಲವತ್ತೈದು ಪರ್ಸೆಂಟ್ ಲಂಗ್ ಡಿಸೀಸ್ ಬರ್ಲಿಕ್ಕೆ ಆ ಕೊಲೆಗಾರ ಕಾರಣ. ಆ ಕೊಲೆಗಾರ ಯಾರು ಅಲ್ಲ, ವಾಯು ಮಾಲಿನ್ಯ. ನಾವೇನ್ ಅನ್ಕೊಂಡಿದ್ದು ಏನು ಉಸಿರಾಟ ತೊಂದರೆ ಆಗತ್ತೆ, ಮಾಸ್ಕ್ ಹಾಕೊಂಡು ತಿರುಗಾಡೋದು ಇಲ್ವೇ ಇಲ್ಲ. ಸ್ಟ್ರೋಕ್ ಬರ್ಲಿಕ್ಕೆ, ಆಕ್ಸಿಜನ್ ತೊಂದರೆ ಆಗ್ಲಿಕ್ಕೆ ಇವೆಲ್ಲ ಕಾರಣಗಳು. ಈ ಕೊಲೆಗಾರನ ನೀವು ಮೂರು ಪಕ್ಕ ಇಟ್ಟುಕೊಂಡು ನೀವು ಹೆಂಗ್ ಜೀವನ ಮಾಡ್ತೀರಿ ಅದು ದೊಡ್ಡ ಪ್ರಶ್ನೆ. ಆದ ಕಾರಣ ಎಲ್ಲರೂ ನೀವು ಎಚ್ಚೆತ್ತುಕೊಳ್ಬೇಕು. ದಯವಿಟ್ಟು ನಗರ ಪುರಸಭೆ ನಗರಸಭೆಯವರು ಪುರಸಭೆಯವರು ಇದಕ್ಕೆ ವೈಜ್ಞಾನಿಕ ಒಂದು ಕಾರಣ ಹುಡುಕ್ಬೇಕು, ಸ್ಥಳಾಂತರ ಮಾಡ್ಬೇಕಂತ. ಇಷ್ಟು ಒಂದು ಸಣ್ಣ ಕಸ ಕಸದ ರಾಶಿನೇ ತೊಂದರೆ ಎಬ್ಬಿಸ್ಬೇಕಾದ್ರೆ ಮುಂಬರುವ ದಿನಗಳಲ್ಲಿ ಆಸ್ಪತ್ರೆ ತ್ಯಾಜ್ಯ ಬಂದ್ರೆ ನಿಮಗೆಲ್ಲ ಎಷ್ಟು ತೊಂದರೆ ಆಗ್ಬಹುದು. ದಯವಿಟ್ಟು ಇದನ್ನ ಎಲ್ಲರೂ ತಡೆಗಟ್ಟಲೇಬೇಕು. ಇದನ್ನ ದಯವಿಟ್ಟು ಯಾರು ನೀವು ತುಂಬಾ ಯೋಚನೆ ಮಾಡಬೇಡಿ. ಎಲ್ಲ ಇಲ್ಲಿ ನಗರಸಭೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎರಡು ದಿನ ಟೆಂಟ್ ಹಾಕೊಂಡು ಆ ಕಸದ ಪಕ್ಕ ಇದ್ಬಿಡ್ರಿ.
ಎಸ್ ಡಬ್ಲ್ಯೂ ಎಂ ಸೈಟ್ ಇರಬೇಕು. ನೀವು ಇಲ್ಲಿ ಸುಮಾರು ನಮ್ದು ಒಂದು ಒಂದ್ ಲಕ್ಷ ಇಪ್ಪತ್ತು ಸಾವಿರದಷ್ಟು ಜನಸಂಖ್ಯೆ ಇದೆ. ಅದಕ್ಕೆ ಎರಡು ಎಸ್ ಡಬ್ಲ್ಯೂ ಎಂ ಸೈಟ್ ಇರಬೇಕು. ಆಕ್ಚುಲಿ ಹಂಗ್ ನೋಡಿದ್ರೆ ಆ ಎಸ್ ಡಬ್ಲ್ಯೂ ಎಂ ಸೈಟ್ ಎದಕ್ಕೂ ಸಾಲ್ತಿಲ್ಲ ನಮ್ಗೆ. ಮೂವತ್ತೊಂದು ವಾರ್ಡು ಇದು ಮುಂದೆ ಡಿಸ್ಟಿಕ್ ಆಗುವಂತ ಏರಿಯಾ ಇರೋದ್ರಿಂದ ಆ ಒಂದು ಎಸ್ ಡಬ್ಲ್ಯೂ ಎಂ ಸೈಟ್ ಎದಕ್ಕೂ ಸಾಲ್ತಿಲ್ಲ. ಅದನ್ನ ನೀವು ಸ್ಥಳಾಂತರ ಮಾಡಿ ಅನ್ನೋದು ನಿಮ್ಮ ಆ, ಶಾಶ್ವತ ಕೂಗು ನನಗೆ ಗೊತ್ತಿದೆ. ನಾನು ಇದನ್ನ ಮಾನ್ಯ ಜಿಲ್ಲಾಧಿಕಾರಿಯವರ ಗಮನಕ್ಕೂ ಆಲ್ರೆಡಿ ಸೆಳೆದಿದ್ದೀನಿ. ನೀವು ಏನೇನ್ ಮಾತಾಡ್ತೀರಿ, ನಾನು ನಿಮ್ಮಲ್ಲಿ ಒಬ್ಬನು. ನಾನೇನು ಸುಮ್ಮನೆ ನಿಮ್ಗೆ ಆಂಟಿ ಆಗಿ ಮತ್ತೊಂದಾಗಿ ಸುಮ್ಮನೆ ಯಾರ್ದೋ ಸುಳ್ಳು ಹೇಳಿ ಬೇರೆ ಸುಮ್ಮನೆ ಭಾಷಣ ಮಾಡಿ ಹೋಗುವಂತ ವ್ಯಕ್ತಿ ವ್ಯಕ್ತಿತ್ವ ನನ್ನ ಕಡೆಗಿಲ್ಲ. ಕೆಲಸ ಮಾಡ್ತೇನೆ ಅಂದ್ರೆ ಮಾಡ್ತೇನೆ ಅಂತ ಹೇಳ್ತೀನಿ, ಮಾಡಲ್ಲ ಅಂದ್ರೆ ಇಲ್ಲಪ್ಪ ಇದು ಮಾಡಲ್ಲ, ನಮ್ಮನ್ನ ಟ್ರಾನ್ಸ್ಫರ್ ಕೊಡಿ, ನಾವು ಹೋಗ್ತೀವಿ ಅಂತ ಹೇಳ್ತೀನಿ ಅಷ್ಟೇ. ನನಗೇನು ಇಲ್ಲೇ ಕೆಲಸ ಮಾಡ್ಬೇಕು ಮತ್ತೊಂದು ಮಾಡ್ಬೇಕಂತ ಏನಿಲ್ಲ. ಜನಪರ ಮತ್ತು ಜನ ಕಲ್ಯಾಣಕ್ಕೋಸ್ಕರ ನಗರಸಭೆ ಇದೆ ವಿನಾ ಜನರ ಜೀವನ ತೆಗಿಲಿಕ್ಕಂತೂ ಯಾವುದೂ ಇಲ್ಲ. ನೀವೆಲ್ಲ ಸುಮ್ಮನೆ ಏನೇನೋ ಅಂತಿದ್ರಿ, ಅದು ಅವ್ರು ಹಂಗಾಯ್ತು ಹಿಂಗಾಯ್ತು ಇದೆಲ್ಲ ನಿಮ್ ಅಲ್ಲ ಅಲ್ಲ ಒಳ್ಳೇದು. ನಾನ್ ನನ್ಗೆ ಏನ್ ಹೇಳ್ತೀನಿ, ನಾನು ಅಕ್ಸೆಪ್ಟ್ ಮಾಡ್ ನಾವು ಕಸನೇ ತಗೋತೀವಿ ಅಂತೆ ನೆನ್ಪಿಟ್ಕೊಳ್ರಿ. ನಿಮ್ ಮನೆಗ್ ಬ್ಯಾಡ್ ಆಗಿರೋ ಕಸ, ನಿಮ್ ಮನೆಗ್ ಬ್ಯಾಡ್ ಆಗಿರೋ ಲ್ಯಾಟ್ರಿನ್, ನಿಮ್ ಮನೆಗ್ ಬ್ಯಾಡ್ ಆಗಿರೋ ಸಂಡಸ್ ತಗೋತೀವಿ ನಾವು. ನೀವು ಒಂದಿರೋ ಬೈಗಳ ತಗೊಳ್ಳೋದೇನೇನು ಈಸಿ ತಗೋತೀವಿ, ನಮ್ಗೇನು ಅನ್ಸೋದಿಲ್ಲ ಅದು. ಯಾಕಂದ್ರೆ ನಮಗೆ ಅರ್ಥ ಆಗುತ್ತೆ ಅದು.
ದೇಶಭಕ್ತಿಗೆ ಮತ್ತೊಂದು ಹೆಸರೇ ಛತ್ರಪತಿ ಶಿವಾಜಿ. ಇಂದಿನ ಕಾಲದಲ್ಲಿ ಸ್ವಾರ್ಥವೇ ತುಂಬಿದ್ದು, ಈ ಹಿನ್ನೆಲೆ ಪ್ರತಿಯೊಬ್ಬರೂ ದೇಶಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಛತ್ರಪತಿ ಶಿವಾಜಿಯವರ ಕೊಡುಗೆಗಳನ್ನು ತಿಳಿದುಕೊಂಡಾಗ ಮಾತ್ರ ದೇಶ ಪ್ರೇಮದ ಬಗ್ಗೆ ಗೊತ್ತಾಗುತ್ತದೆ ಎಂದು ಎಂ ದೊಡ್ಡಬಸವರಾಜ್ ಹೇಳಿದರು.
ನಗರದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಂಡ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೆಂಟನೇ ಜಯಂತಿಯಲ್ಲಿ ಭಾಗವಹಿಸಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಮಾತನಾಡಿದರು. ನಂತರ ಮಾಜಿ ಜಿಲ್ಲಾ ಪಂಚಾಯಿತಿ ಶಿವನಗೌಡ ಗೊರೆಬಾಳ್, ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಜಿಲ್ಲಾಧ್ಯಕ್ಷ ನಾಗೋಜಿರಾವ್ ಕರಾಡೆ, ತಾಲೂಕಾಧ್ಯಕ್ಷ ವೆಂಕಟೇಶ್ ದೇಸಾಯಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪ ತಹಸೀಲ್ದಾರ್ ಚಂದ್ರಶೇಖರ್ ಹಟ್ಟಿ, ಮುಖಂಡರಾದ ಪಂಪನಗೌಡ ಬಾದರ್ಲಿ, ಕಾಜಿ ಮಲ್ಲಿಕ್, ಲಿಂಗರಾಜ್, ಮರಿಯಪ್ಪ, ಸುಭಾಷ್ ಪವಾರ್, ರಾಘವೇಂದ್ರ ಪವಾರ್, ಹನುಮೇಶ್ ಶಿಂದೆ ಹಾಗೂ ವೀರೋಜಿರಾವ್ ಸೇರಿದಂತೆ ಸಮಾಜದ ಮುಖಂಡರು, ವಿವಿಧ ರಾಜಕೀಯ ಮುಖಂಡರು ಉಪಸ್ಥಿತರಿದ್ದರು.
ಈ ದೇಶ ಕಂಡಂಥ ಅಪ್ರತಿಮ ದೇಶಭಕ್ತ, ಸ್ವಾತಂತ್ರ್ಯ ಹೋರಾಟಗಾರ, ಜೊತೆಗೆ ತಾಯಿ ಮೇಲೆ ಎಷ್ಟು ನಮಗೆ ಭಕ್ತಿ ಇದೆ ಅಂತೇಳಿ ಜಗತ್ತಿಗೆ ತೋರಿಸಿಕೊಟ್ಟಂಥ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಜಯಂತಿಯನ್ನು ಇವತ್ತು ನಾವು ಬಹಳ ಭಕ್ತಿಪೂರ್ವಕವಾಗಿ ಜೊತೆಗೆ ಅಭಿಮಾನಪೂರ್ವಕವಾಗಿ ನಾವು ಇವತ್ತೆಲ್ಲರೂ ಆಚರಣೆ ಮಾಡ್ತಾಯಿದ್ವಿ. ನಾವೆಲ್ಲರೂ ಸಾಮಾನ್ಯವಾಗಿ ನಮ್ಮ ನಮ್ಮ ವೈಯಕ್ತಿಕ ಹಿತಾಸಕ್ತಿಗೆ ನಮ್ಮ ಆಸೆಗಳನ್ನು ಬಲಿಕೊಡ್ತಕ್ಕಂಥದ್ದು, ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ತಕ್ಕಂಥದ್ದು ನೋಡ್ತಕ್ಕಂಥ ಸಂದರ್ಭ ಇದೆ. ಆದರೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಈ ದೇಶದ ಪ್ರೇಮವನ್ನು, ದೇಶದ ಮೇಲೆ ಯಾವ ರೀತಿ ಭಕ್ತಿ ಇವತ್ತಿನ ಯುವಕರಿಗೆ ಇರಬೇಕಂತೇಳಿ ಅವತ್ತಿಗೆ ಸುಮಾರು ಎರಡುನೂರು ವರ್ಷಗಳ ಹಿಂದೆಯೇ ತೋರಿಸಿಕೊಟ್ಟಂಥ ಒಬ್ಬ ಅಪ್ರತಿಮ ಯೋಧ ಅಂತ ಶಿ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು ಅಂತ ಹೇಳಿದರೆ ತಪ್ಪಾಗೋದಕ್ಕಿಲ್ಲ.
ಶಿವರಾಜ ಶಿವರಾಜ ಮಹಾರಾಜವರ ಜಯಂತಿಯ ಹೇಳ್ತಾ ಇವತ್ತು ಬೆಂಗಳೂರಿನಲ್ಲಿ ಆ ಸಮಾಜದವರು ಒಂದು ದೊಡ್ಡ ಸರ್ಕಾರ ಕೊಟ್ಟಿರ್ತಕ್ಕಂಥ ಎಷ್ಟು ಎಕರೆ ಅಲ್ಲ, ಒಂದೂವರೆ ಎಕರೆ ಭೂಮಿಯನ್ನು ಇವತ್ತಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಿದ್ದಾಗ ಆ ಭೂಮಿಯನ್ನು ಪರಿವರ್ತನೆ ಮಾಡಿ ಅಲ್ಲಿ ಇರ್ತಕ್ಕಂಥ ಇಡೀ ರಾಜ್ಯದ ಅಧ್ಯಕ್ಷರುಗಳಿಗೆ ಚಂಬರ್ ಬೇರೆ ಇದೆ, ಹೋಗಿರ್ತಕ್ಕಂಥ ನಿಮ್ಮಂಥ ಕಾರ್ಯಕರ್ತರಿಗೆ ಇಳ್ಕೊಳ್ಳೋಕ್ಕೆ ಊಟದ ವ್ಯವಸ್ಥೆ, ರೂಮ್ಗಳು ಬೇರೆ ಇದೆ. ಯಾರಾದರೂ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹೋಗ್ಬೇಕಾದ್ರೆ ಹಾಸ್ಟ್ಲು ಮತ್ತು ಕಾಲೇಜಿನ ವ್ಯವಸ್ಥೆ ಕೂಡ ಮಾಡ್ತಕ್ಕಂಥ ಇವತ್ತು ಶಿವಾಜಿ ಮಹಾರಾಜವರ ಜಯಂತಿಯ ಅಂಗವಾಗಿ ಇಪ್ಪತ್ತು ಐ ಇಪ್ಪತ್ತ್ಮೂರನೇ ತಾರೀಕಿಗೆ ಐವತ್ತು ವರ್ಷ ಆಗುತ್ತೆ ಆ ಕಟ್ಟಿ, ಆ ಬಿಲ್ಡಿಂಗ್ ಕಟ್ಟಿ, ಆ ಸುವರ್ಣ ಉದ್ಘಾಟನೆ ಆಗಿ. ಇವತ್ತು ನಾವೆಲ್ಲರೂ ಹೋದ್ರೆ ಬೆಂಗಳೂರಿಗೆ ನಾವು ನಾಲ್ಕೈದು ಸಲ ಹೋಗಿವಿ. ಅಲ್ಲಿಗೆ ನಾಲ್ಕೈದು ಸಲ ಅಲ್ಲೇ ಪ್ರಸಾದ ಊಟನೇ ಅಲ್ಲೇ ಮಾಡಿ ಬಂದೀವಿ. ಅಲ್ಲಿ ಅಂಥ ವ್ಯವಸ್ಥೆ ಇದೆ ಅಂದರೆ ಅದು ಶ್ರೀಮಂತರು ಬಡ ಮಕ್ಕಳ ತಮ್ಮಂಗಲ್ಲ, ಶ್ರೀಮಂತರ ಮಕ್ಕಳು ಏನು ಕೊಡ್ತಾರೆ ಎಲ್ಲ ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಅದಕ್ಕೆ ನಿಮ್ಮ ಸಮಾಜದವ್ರು ಯಾರಾದರೂ ಶೋಷಿತರಿದ್ದರೆ, ಬಡವರು ವಿದ್ಯಾರ್ಥಿಗಳಿದ್ದರೆ ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಇದೆ. ನೀವು ಯಾವಾಗನಾದರೂ ಹೋದಾಗ ರೂಮ್ನ ವ್ಯವಸ್ಥೆ ಕೂಡ ಇದೆ. ಅಂಥ ವ್ಯವಸ್ಥೆಯನ್ನು ನಾವೆಲ್ಲರೂ ಉಪಯೋಗ ಮಾಡ್ಕೋಬೇಕು. ಇಪ್ಪತ್ತ್ಮೂರನೇ ತಾರೀಕಿಗೆ ಐವತ್ತು ವರ್ಷದ ಸುವರ್ಣ ಸಂಭ್ರಮವನ್ನು ರಾಜ್ಯದಾದ್ಯಂತ ಆಚರಣೆ ಮಾಡ್ತಾರೆ. ನಾವೆಲ್ಲರೂ ಇಪ್ಪತ್ತ್ಮೂರನೇ ತಾರೀಕಿಗೆ ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮ ಸಮಾಜದವರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನಮಸ್ಕಾರ.
ತುರುವ್ಯಾಳ್ ಪಟ್ಟಣದ ಅಮೋಘ ಸಿದ್ದೇಶ್ವರ ಮಠದಲ್ಲಿ ಐದಾರು ದಿನಗಳ ಕಾಲ ಮಠದ ಪೀಠಾಧಿಪತಿಗಳಾದ ಮಾದಯ್ಯ ಸ್ವಾಮಿ ಗುರುವಿನವರ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ, ಆಧ್ಯಾತ್ಮಿಕ ಹಾಗೂ ಸಾಯಂಕಾಲ ನಡೆಯುವ ಪ್ರವಚನ ಕಾರ್ಯಕ್ರಮಕ್ಕೆ ಆರ್ ಸಿದ್ದನಗೌಡ ಜ್ಯೋತಿ ಬೆಳಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಈ ಅಭೂತಪೂರ್ವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಕಾಗಿನೆಲೆಯ ಸಿದ್ದರಾಮಾನಂದ ಮಹಾಸ್ವಾಮಿಗಳು ಗುರುಪೀಠ ತಿಂತಿನ ಬ್ರಿಡ್ಜ್ ಅವರು ಮಾತನಾಡಿ, ತುರ್ವಿಹಾಳ್ ಪಟ್ಟಣವು ಇಂದು ನವ ವಧುವಿನಂತೆ ಶೃಂಗಾರಗೊಂಡಿದೆ. ಇದಕ್ಕೆಲ್ಲ ಕಾರಣ ಈ ನಾಡು ಕಂಡ ಶ್ರೇಷ್ಠ ಸಂತರ ಸಾಲಿನಲ್ಲಿ ಸೇರುವ ಮಾದಯ್ಯ ಸ್ವಾಮಿ ಗುರುವಿನವರು. ಕಿರಿಯ ವಯಸ್ಸಿನಲ್ಲೇ ಆಧ್ಯಾತ್ಮಿಕ ಸಾಧನೆ, ಶಾಂತಿ, ಸಮಾಧಾನ, ಮೈದೆಳೆದ ಸಹನಾಮೂರ್ತಿ ಆಗಿರುವುದರಿಂದ ಇಂತಹ ಅಭೂತಪೂರ್ವ ಕಾರ್ಯಕ್ರಮಗಳು ನಡೆಸಲು ಸಾಧ್ಯವಾಗಿದೆ. ಇಂತಹ ಪುಣ್ಯವಂತರನ್ನು ಹೊಂದಿರುವ ತುರ್ವಿಹಾಳ್ ಪಟ್ಟಣವು ಪ್ರಸಿದ್ಧಿ ಹೊಂದಿ ಐತಿಹಾಸಿಕ ತುರ್ವಿಹಾಳ್ ಆಗುವುದರಲ್ಲಿ ಸಂಶಯವಿಲ್ಲ ಎಂದು ಶುಭ ನುಡಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶಾಮೀದ್ ಸಾಬ್ ಚೌಧರಿ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಈ ಪಟ್ಟಣವು ಹಿಂದೂ ಮತ್ತು ಮುಸ್ಲಿಂ ಬೇರೆ ಎನ್ನದೇ ಭಾವೈಕ್ಯತೆಯ ಸೌಹಾರ್ದತೆಯಿಂದ ಇದ್ದೇವೆಂದು ತೋರಿಸಿಕೊಟ್ಟಿದ್ದಾರೆ ಎಂದರು. ಈ ಕಾರ್ಯಕ್ರಮದಲ್ಲಿ ವರಮುನಿ ಮಹಾಸ್ವಾಮಿ ಗಚ್ಚಿನ ಮಠ ಮಸ್ಕಿ, ಅಮರಗುಂಡಯ್ಯ ಸ್ವಾಮಿ, ಗುಂಡಯ್ಯ ಅಪ್ಪಾಜಿ, ನಂಜುಂಡಯ್ಯ ಸ್ವಾಮಿ ಗುರುವಿನ್, ಮಾದಯ್ಯ ಸ್ವಾಮಿ ಗುರುವಿನ್, ಚಿದಾನಂದಯ್ಯ ಗುರುವಿನ್, ಮುದಿಸಂಗಯ್ಯ ಸ್ವಾಮಿ, ಮಂಜುನಾಥ ಸ್ವಾಮಿ, ಶಿವಯ್ಯ ಸ್ವಾಮಿ, ಮುರುಡಯ್ಯ ಸ್ವಾಮಿ, ರುದ್ರಸ್ವಾಮಿ, ಶರಣಯ್ಯ ಸ್ವಾಮಿ, ಸವಿತಾ ಅಕ್ಕನವರು, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಬಿಜೆಪಿ ಮುಖಂಡ K Kariyappa, doctor Nagaveni S Patil, Mallanagouda Devaramane, Farooq Sab Kazi, Veerabhadraiah Swami, Swami Sab Chaudhary, Gangamma Yallappa Bhovi, Sheshgirirao Kulkarni, Sharanabasappa Sahukar, Karakappa Sahukar, Moulappayya Guttedar, Basavareddappa, Rayanagouda Desai, Shankarappaiyya Shreshti, Amaregowda Kallur, Sangappa Bukkanatti, Doddappa Kalgudi, Venkanna Uppar, Ningappa Gosbal, Gurumurthy Kanchagar, Chidanandappa Kengeri ಸೇರಿದಂತೆ ಪಟ್ಟಣ ಪಂಚಾಯಿತಿ ಸರ್ವ ಸದಸ್ಯರು ಹಾಗೂ ಸಾವಿರಾರು ಭಕ್ತರು ಭಾಗವಹಿಸಿದ್ದರು.
ನಗರಸಭೆ ಅಧ್ಯಕ್ಷ ಸ್ಥಾನದ ಮೀಸಲಾತಿ ಪರಿಶಿಷ್ಟ ಪಂಗಡಕ್ಕೆ ಬಂದಿದ್ದು, ಆ ಮೀಸಲಾತಿಯಲ್ಲಿ ಒಬ್ಬರೇ ಸದಸ್ಯರು ಅಂದರೆ ಪ್ರಿಯಾಂಕಾ ವಿಠ್ಠಲರಾವ್ ಮಾತ್ರ ಗೆದ್ದಿದ್ದು, ಮೊದಲೇ ಅಧ್ಯಕ್ಷರನ್ನಾಗಿ ಮಾಡದೆ ಆಗ ವಿನಾಕಾರಣ ಕಾಲಹರಣ ಮಾಡಿ ನಮ್ಮ ವಾಲ್ಮೀಕಿ ಸಮಾಜವನ್ನು ರಾಜಕೀಯವಾಗಿ ತುಳಿಯುವ ಯತ್ನ ಮಾಡಿದ್ದಾರೆಂದು ಬಿಜೆಪಿಯ ಎಸ್ ಟಿ ಮೋರ್ಚಾ ಅಧ್ಯಕ್ಷ ತಿಮ್ಮಣ್ಣ ಹುಡಾ ಆರೋಪಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಗರಸಭೆ ಅಧ್ಯಕ್ಷ ಸ್ಥಾನದ ಅಧಿಕಾರಾವಧಿ ಕೇವಲ ಎಂಟು ತಿಂಗಳು ಮಾತ್ರ ಬಾಕಿ ಇದ್ದು, ಈ ಆಡಳಿತ ವ್ಯವಸ್ಥೆಯಲ್ಲಿ ಮಾಹಿತಿ ಪಡೆಯಲು ಕನಿಷ್ಠ ಆರು ತಿಂಗಳು ಕಾಲಾವಕಾಶ ಬೇಕಾಗುತ್ತದೆ. ಇನ್ನು ಆಡಳಿತ ಮಾಡಲು ಅವಕಾಶ ಎಲ್ಲಿದೆ ಎಂದರು. ಕೊನೆಯ ಅವಧಿಯಲ್ಲಿ ಅಧ್ಯಕ್ಷರನ್ನಾಗಿ ಮಾಡಿ ಮೊಸಳೆ ಕಣ್ಣೀರು ಒರೆಸುವ ತಂತ್ರ ಮಾಡಿದ್ದಾರೆ. ಇದನ್ನು ನಮ್ಮ ಸಮಾಜದ ಮುಖಂಡರು ಹಾಗೂ ರಾಜಕೀಯ ಮುಖಂಡರು ಅರ್ಥ ಮಾಡಿಕೊಂಡು ಮುಂದೆ ತಕ್ಕ ಪಾಠ ಕಲಿಸುವ ಕೆಲಸ ಆಗಬೇಕು ಎಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಎಸ್ಟಿ ಮೋರ್ಚಾ ಉಪಾಧ್ಯಕ್ಷ ಚೆನ್ನಪ್ಪ ನಾಯಕ್ ಜವಳಗೆರ, ವೆಂಕೋಬ ನಾಯಕ್ ಜವಳಗೆರ, ಹುಲ್ಗಯ್ಯ ಹರಟೆನೂರ್, ಹನುಮಂತಯ್ಯ ಪುಲ್ದಿನ್ನಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಈ ಜೆ ಡಿ ಎಸ್ನಲ್ಲಿರ್ತಕ್ಕಂಥ ಪ್ರಿಯಾಂಕಾ ಮೇಡಮ್ ಅವರು ಈಗ ಮತ್ತೆ ಕಾಂಗ್ರೆಸ್ನಲ್ಲಿ ಹೊಂದಾಣಿಕೆ ಆಗಿ ತಾವು ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಾರ. ಆದ್ರೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ಯಾಕಂದ್ರೆ ಅಲ್ಪ ಅವಧಿಗೆ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಆಗಲ್ಲ ಆಗಲ್ಲ. ಯಾಕಂತಂದ್ರೆ ಈಗ ಅಲ್ಲಿ ಹೋಗಿ ಸೀಟ್ ಮೇಲೆ ಕುಂತ್ಕೊಂಡು ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡು ಅಲ್ಲಿರ್ತಕ್ಕಂಥ ಕಾಗದ ಪತ್ರಗಳನ್ನು ಮತ್ತು ಅಲ್ಲಿರ್ತಕ್ಕಂಥ ವ್ಯವಸ್ಥೆಗಳನ್ನು ಪರಿಶೀಲನೆ ಮಾಡೋದ್ರಲ್ಲಿ ಆರು ತಿಂಗಳು ಮುಗಿದೋಗ್ತದೆ. ಇನ್ನು ಇರತಕ್ಕಂಥದ್ದು ಬಾಕಿ ಎರಡೇ ತಿಂಗಳು, ಎಂಟು ತಿಂಗಳು ಕಾಲಾವಕಾಶ ಇರ್ತಾರೆ. ಆದರೆ ಇಂಥ ಒಂದು ಅವಸ್ಥೆ ನಮ್ಮ ಸಮಾಜಕ್ಕೆ ಬರಬಾರ್ದಾಗಿತ್ತು. ನಾಯಕ ಸಮಾಜಕ್ಕೆ ಎಸ್ ಟಿ ಪರಿಶಿಷ್ಟ ಪಂಗಡದ ಒಂದು ಕೆಟಗರಿಯಲ್ಲಿ ಅಧ್ಯಕ್ಷ ಸ್ಥಾನ, ಏಕೆಂದರೆ ಈ ಒಂದು ಮೊಸಳೆ ಕಣ್ಣೀರು ವರಿಷ್ಠಂಗ ಕೊಟ್ಟರಂತ ನಮಗೆ ಕಾಣಿಸ್ತದೆ. ಆದ್ರಿಂದ ಈ ಒಂದು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗೈತೆ. ಮೊದಲೇ ಕೊಡಬೇಕಾಗಿತ್ತು, ವಿಳಂಬ ಆಗೈತೆ. ಅದಕ್ಕೆ ಇಲ್ಲಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆ.
ವಿದ್ಯಾರ್ಥಿಗಳ ಜ್ಞಾನ ಹಾಗೂ ಕೌಶಲ್ಯ ಬೆಳವಣಿಗೆಗೆ ಕಲಿಕಾ ಹಬ್ಬ ಉಪಯುಕ್ತವಾಗುತ್ತದೆ ಎಂದು ಬಿಆರ್ಸಿ ಸಮನ್ವಯ ಅಧಿಕಾರಿ ಬಸವಲಿಂಗಪ್ಪ ಹೇಳಿದರು.
ನಗರದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಟಿಬಿಪಿ ಕ್ಯಾಂಪ್ ಸಿಆರ್ಸಿ ವಲಯದ ಎಫ್ಎಲ್ಎನ್ ಕಲಿಕಾ ಹಬ್ಬ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳಾದ ಮೈನುದ್ದೀನ್, ರವಿ ಪವಾರ್, ಪಂಪಪತಿ, ಸಿಆರ್ಪಿ ಚನ್ನವೀರನಗೌಡ, ಉಪ್ಪಾರವಾಡಿ ಶಾಲೆಯ ಮುಖ್ಯ ಗುರುಗಳಾದ ಸಿದ್ದಪ್ಪ ಬಾಸರ್ಕೋಡ್, ಬಡೆಬೆ ಶಾಲೆಯ ಮುಖ್ಯ ಗುರು ಶರಣಪ್ಪ, ಶಿಕ್ಷಕಿಯರಾದ ನಳಿನಿ, ರೂಪಾಲಿ, ಕವಿತಾ ಹಾಗೂ ಶಾಲೆಯ ಶಿಕ್ಷಕ ವರ್ಗ, ಪೋಷಕರು, ದಾನಿಗಳು ಭಾಗವಹಿಸಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಕಸ ವಿಲೇವಾರಿ ಘಟಕ ಸ್ಥಳಾಂತರಕ್ಕೆ ಆಗ್ರಹಿಸಿ ಪ್ರತಿಭಟನೆ. ದೇಶಭಕ್ತಿಗೆ ಮತ್ತೊಂದು ಹೆಸರೇ ಛತ್ರಪತಿ ಶಿವಾಜಿ ಮಹಾರಾಜ್, ಎಂ ದೊಡ್ಡ ಬಸವರಾಜ್. ಶ್ರೇಷ್ಠ ಸಂತರಿರುವ ತುರ್ವಿಹಾಳ ಐತಿಹಾಸಿಕ ಪಟ್ಟಣ ಆಗುವುದರಲ್ಲಿ ಸಂಶಯವಿಲ್ಲ, ಸಿದ್ದರಾಮಾನಂದ ಸ್ವಾಮಿ. ವಾಲ್ಮೀಕಿ ಸಮಾಜಕ್ಕೆ ನಗರಸಭೆ ಅಧ್ಯಕ್ಷ ಸ್ಥಾನ ಕಣ್ಣೊರೆಸುವ ತಂತ್ರ, ತಿಮ್ಮಣ್ಣ ಹುಡಾ. ಟಿಬಿಪಿ ಕ್ಯಾಂಪ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಫ್ಎಲ್ಎನ್ ಕಲಿಕಾ ಹಬ್ಬ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.